ಈ ದಿನ ನಮ್ಮ ಚಲವಾದಿ ನಾರಾಯಣ ಸ್ವಾಮಣ್ಣವರು ನಮ್ಮ ಕುರುಡುಮಲೆಗೆ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಕುರುಡುಮಲೆ ದೇವರು ಒಳ್ಳೆ ರೀತಿಯಲ್ಲಿ ಇಡ್ಬೇಕಂತ ನಾನು ಕೋರ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ವಿರೋಧ ಪಕ್ಷ ಮೇಲ್ಮನೆ ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಅದು ಸಾಕ್ಷಿ ಏನಂದ್ರೆ, ಒಂದು SC ಸಮುದಾಯದಲ್ಲಿದ್ದು ನಮ್ಮ ಬಿಜೆಪಿ ಪಾರ್ಟಿ ಹೆಂಗೆ ಅವಕಾಶಗಳು ಕೊಡುತ್ತೆ ಅನ್ನೋದಕ್ಕೆ ಚಲವಾದಿ ನಾರಾಯಣ. ಯಾಕಂದ್ರೆ ಅವ್ರು ಮುಂಚೆಯಿಂದ ಮಿನಿಮಮ್ 40 ವರ್ಷ ಅವರು ಕೆಲಸ ಸಂಘಟನೆ ಮಾಡ್ಕೊಂಡು ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ. ಯಾರ್ ಕೆಲಸ ಮಾಡ್ತಾರೆ, ಏನ್ ಮಾಡ್ತಾರೆ, ಅವ್ರಿಗೆ ಅವಕಾಶ ಅನ್ನೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕುರುಡುಮಲೆ ದೇವರ ಮುಂದೆ ಭಾರತೀಯ ಜನತಾ ಪಾರ್ಟಿ ಯಾವತ್ತು ಅವಕಾಶ ಕೊಡುತ್ತೆ. ಅದು ಉದಾಹರಣೆ ಕೂಡ ನಾನು ನನ್ನ ಚಿಕ್ಕ ವಯಸ್ಸಿಗೆ ನನಗೆ ಗ್ರಾಮಾಂತರ ಅಧ್ಯಕ್ಷರು ಕೊಟ್ಟಿದ್ದಾರೆ ಅಂದ್ರೆ ಅದು ಬಿಜೆಪಿ ಪಾರ್ಟಿಯಲ್ಲಿ ಸಾಧ್ಯ, ಇನ್ನು ಯಾವ ಪಾರ್ಟಿಯಲ್ಲೂ ಸಾಧ್ಯ ಇಲ್ಲ. ಅದು ಕೆಲವು ಸಮುದಾಯದವ್ರಿಗೆ ಮಾತ್ರ ಅದು ಪಾರ್ಟಿ ಇರುತ್ತೆ. ಇದು ನಮ್ಮ ಬಿಜೆಪಿ ಪಾರ್ಟಿ ಎಲ್ಲ ಸಮುದಾಯದವ್ರಿಗೆ ಎಲ್ಲರಿಗೂ ನ್ಯಾಯ. ಅದು ಉದಾಹರಣೆಗೆ ನಮ್ಮ ಮೋದಿಜಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.